ನಮಸ್ತೆ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯನಿಗೆ ನೈವೇದ್ಯವಿಟ್ಟರೆ ಏನೆಲ್ಲ ಆಗುತ್ತದೆ ಎಂಬುದು ತಿಳಿಸಿಕೊಡುತ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರೆಯಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬೆಂಗಳೂರು ಹತ್ತಿರ ಒಂದು ಸಣ್ಣ ಹಳ್ಳಿಯಲ್ಲಿ ಶಾರದಾಂಬ ಎಂಬ ಹಿರಿಯ ಮಹಿಳೆ ತನ್ನ ಮಗಳು ಲಕ್ಷ್ಮಿಯೊಂದಿಗೆ ಜೀವನ ಸಾಗಿಸುತ್ತಿರುತ್ತಾಳೆ. ಅವರು ತುಂಬ ಬಡವರು, ಆದರೆ ಮನಸ್ಸು ಶ್ರದ್ಧೆಯುತ. ದಿನಗೂಲಿ ಕೆಲಸವಷ್ಟೇ ಆ ಮನೆಯ ಆದಾಯವಾಗಿರುತ್ತದೆ. ಆದರೆ ದಿನದಿಂದ ದಿನಕ್ಕೆ ದುಡಿದು ಕಡಿಮೆಯಾಗತೊಡಗಿತು. ಮನೆಗೆ ಅನ್ನಕ್ಕಿಂತಲೂ ಋಣದ ನೆನಪು ಹೆಚ್ಚಾಗುತ್ತಿತ್ತು. ಒಂದು ದಿನ ಲಕ್ಷ್ಮಿಗೆ ತನ್ನ ಸ್ನೇಹಿತಳೊಬ್ಬಳು ಆಂಜನೇಯ ಸ್ವಾಮಿಯ ಕುರಿತು ಒಬ್ಬ ಯೂಟ್ಯೂಬರ್ ಹೇಳಿದ ವಿಷಯವನ್ನು ಹೇಳುತ್ತಾಳೆ. ಏಳು ದಿನ ಹನುಮಂತನಿಗೆ ನೈವೇದ್ಯವಿಟ್ಟು ಪ್ರಾರ್ಥನೆ ಮಾಡಿದರೆ ಆಂಜನೇಯನು ಮನೆಗೆ ಕರುಣೆಯಿಂದ ಬಂದು ಕಷ್ಟ ಪರಿಹರಿಸುತ್ತಾನೆ ಎಂದು ಹೇಳುತ್ತಾಳೆ. ಲಕ್ಷ್ಮಿಗೆ ಆ ಮಾತು ನಂಬಿಕೆಯನ್ನಿಟ್ಟು ಅವಳು ತಾಯಿ ಜೊತೆ ಮಾತನಾಡಿ ಮುಂದಿನ ಏಳು ದಿನಗಳವರೆಗೆ ಸರಳ ನೈವೇದ್ಯವಿಟ್ಟು ಆಂಜನೇಯ ದೇವರಿಗೆ ಪ್ರಾರ್ಥನೆ ಸಲ್ಲಿಸಲು ನಿರ್ಧರಿಸುತ್ತಾಳೆ. ದೇವಾಲಯಕ್ಕೂ ಹೋಗದೆಯೇ ಮನೆಯಲ್ಲಿ ಪುಟ್ಟ ಹನುಮಂತನ ಭಾವಚಿತ್ರವನ್ನಿಟ್ಟು ಪ್ರತಿದಿನ ಈ ರೀತಿಯಾಗಿ ಅರ್ಚನೆ ಮಾಡಿದಳು. ಮೊದಲನೇ ದಿನ ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣನ್ನು ಅರ್ಪಿಸುತ್ತಾಳೆ. ಎರಡನೇ ದಿನ ಬೆಲ್ಲ ಮತ್ತು ತುಳಸಿಯನ್ನು ಅರ್ಪಿಸುತ್ತಾಳೆ. ಮೂರನೇ ದಿನ ಅಗಸೆಬೇಳೆ ಪಲ್ಯ, ನಾಲ್ಕನೇ ದಿನ ಸಕ್ಕರೆ ಅಕ್ಕಿ, ಐದನೇ ದಿನ ನೀರಿನ ಕೇಸರಿನೊಂದಿಗೆ ಕಡಲೆಕಾಯಿ, ಆರನೇ ದಿನ ಹಾಲು ಮತ್ತು ತುಪ್ಪವನ್ನು ಅರ್ಪಿಸುತ್ತಾಳೆ. ಏಳನೇ ದಿನ ಬೇಳೆ ಮತ್ತು ತುಳಸಿ ಪ್ರಾರ್ಥನೆ ಹಾಗೂ ಆರತಿಯನ್ನು ಮಾಡುತ್ತಾಳೆ. ಪ್ರತಿದಿನವೂ ಅವಳು ದೇವರ ಮುಂದೆ ಕುಳಿತುಕೊಂಡು ರಾಮನಾಮ ಜಪ ಮಾಡುತ್ತಿದ್ದಳು. ಏಳನೇ ದಿನದ ರಾತ್ರಿ ಲಕ್ಷ್ಮಿಗೆ ಕನಸು ಬಂತು. ಕನಸಿನಲ್ಲಿ ಆಂಜನೇಯ ದೇವರು ಸುವರ್ಣ ಕಿರೀಟ ಧರಿಸಿ ತೇಜಸ್ಸು ತುಂಬಿದ ಮುಖದೊಂದಿಗೆ ನಿಂತಿದ್ದರು.
ಆಂಜನೇಯ ಸ್ವಾಮಿಯವರು ಲಕ್ಷ್ಮಿಗೆ ಹೇಳಿದರು, ಲಕ್ಷ್ಮಿ, ನಿನ್ನ ಭಕ್ತಿ ನನಗೆ ತಟ್ಟಿತು. ನೀನು ನೈವೇದ್ಯವಿಟ್ಟ ಪ್ರೀತಿಯಿಂದ ನನಗೆ ತೃಪ್ತಿಯಾಯಿತು. ಇನ್ನು ಮುಂದೆ ನಿನ್ನ ಮನೆಯಲ್ಲಿ ದುಃಖವಿಲ್ಲ, ನನ್ನ ಕೃಪೆ ಸದಾ ಇರುತ್ತದೆ ಎಂದು ಹೇಳುತ್ತಾರೆ. ಲಕ್ಷ್ಮಿಗೆ ಎಚ್ಚರವಾದಾಗ ಅದು ಕನಸೋ ಅಥವಾ ಸಾಕ್ಷಾತ್ಕಾರವೋ ಗೊತ್ತಾಗಲಿಲ್ಲ. ಆದರೆ ಅದೇ ದಿನ ಬೆಳಗ್ಗೆ ಶಾರದಮ್ಮನಿಗೆ ಅನೇಕ ವರ್ಷಗಳಿಂದ ಬಾಕಿಯಾದ ಪಿಂಚಣಿ ಹಣ ಬ್ಯಾಂಕಿನಿಂದ ಜಮಾ ಆಗಿತ್ತೆಂಬ ಸುದ್ದಿ ಬಂತು. ಅದೇ ದಿನ ಲಕ್ಷ್ಮಿಗೆ ಖಾಸಗಿ ಆಸ್ಪತ್ರೆಯಿಂದ ನರ್ಸ್ ಉದ್ಯೋಗ ಪತ್ರ ಬಂತು. ಮನೆ ಬದಲಾಯಿತು, ಬದುಕು ಬದಲಾಯಿತು. ಆದರೆ ಅವಳ ಮನಸ್ಸು ಮಾತ್ರ ಬದಲಾಗಲಿಲ್ಲ. ಅದು ಇನ್ನೂ ಸಹ ದೇವರಲ್ಲಿ ನಂಬಿಕೆಯನ್ನಿಟ್ಟಿತು. ಆ ದಿನದಿಂದ ಪ್ರತಿ ವರ್ಷ ಲಕ್ಷ್ಮಿ ಆ ಏಳು ದಿನಗಳ ವ್ರತವನ್ನು ಮತ್ತೆ ಮಾಡುತ್ತಾಳೆ. ಲಕ್ಷ್ಮಿಗೆ ಅದು ಕೇವಲ ಒಬ್ಬ ದೇವರ ಬಳಿಗೆ ಬೇಡಿಕೆ ಇಡುವ ಸಂದರ್ಭವಲ್ಲ, ಅದು ಕೃತಜ್ಞತೆ ತೋರುವ ಸಮಯವಾಗಿರುತ್ತದೆ. ಆಂಜನೇಯನ ಕೃಪೆ ಬಂತು. ಈಗ ಆ ಮನೆಯೇ ದೇವರ ಆರಾಧನೆಯ ತಾಣವಾಗಿದೆ. ಆಜ್ಞೆಯಂತೆ ಕನಸಿನಲ್ಲಿ ದೇವರ ದರ್ಶನವಾದ ದಿನದಿಂದ ಲಕ್ಷ್ಮಿ ಮತ್ತು ಶಾರದಮ್ಮ ಇಬ್ಬರೂ ದೇವರ ಸೇವೆಯಲ್ಲಿ ತೊಡಗಿದರು. ಕೆಲಸದ ನಡುವೆಯೂ ಪ್ರತಿದಿನ ಬೆಳಗ್ಗೆ ಆರತಿ, ಹನುಮಾನ್ ಚಾಲೀಸಾ ಪಠಣ, ರಾಮನಾಮ ಜಪ ಎಲ್ಲವೂ ನಿಯಮವಾಗಿ ನಡೆಯುತ್ತಿತ್ತು. ಅವರು ಮನೆಗೆ ಬರುವವರೆಗೂ ಆಶ್ಚರ್ಯ. ಇತ್ತೀಚೆಗೆ ಈ ಮನೆಯ ಒಳಗೆ ನಗು, ನೆಮ್ಮದಿ, ನೆರೆಹೊರೆಯವರಿಗೂ ಸಹಾಯ ಎಲ್ಲವೂ ಹೆಚ್ಚಾಗುತ್ತಿತ್ತು. ಯಾರಾದರೂ ಸಮಸ್ಯೆಯಲ್ಲಿ ಇದ್ದರೆ ಲಕ್ಷ್ಮಿ ಅವರಿಗೆ ಹೇಳುತ್ತಿದ್ದರು. ಹನುಮಂತನಿಗೆ ನೈವೇದ್ಯವಿಟ್ಟು ಭಕ್ತಿಯಿಂದ ಪ್ರಾರ್ಥಿಸಿ, ಈ ಸ್ವಾಮಿಯ ಕೃಪೆ ಬಂತು ಅಂದ ಮೇಲೆ ನಾವು ಏನು ಕಳೆದುಕೊಳ್ಳುತ್ತೇವೆ? ಆ ಲಕ್ಷ್ಮಿಯ ಮನೆಯವರಿಗೆ ನಾಲ್ಕು ತಿಂಗಳ ಒಳಗೆ ಮತ್ತೊಂದು ಅಚ್ಚರಿ ಸಂಭವಿಸಿದವು. ಹೀಗೆ ಒಂದು ದಿನ ಲಕ್ಷ್ಮಿಗೆ ಸರ್ಕಾರಿ ನರ್ಸ್ ಹುದ್ದೆಯಿಂದ ಒಂದು ಪತ್ರ ಬರುತ್ತದೆ. ಹಬ್ಬಗಳ ದಿನಗಳಲ್ಲಿ ಲಕ್ಷ್ಮಿ ನೂರಾರು ಬಾಳೆಹಣ್ಣು, ಪಾಯಸ, ಸಿಹಿ ತಿಂಡಿಗಳೊಂದಿಗೆ ಸ್ವಾಮಿಗೆ ಮಹಾ ನೈವೇದ್ಯವಿಡುತ್ತಾಳೆ.
ಮಕ್ಕಳು, ಮಹಿಳೆಯರು, ಹಿರಿಯರು ಎಲ್ಲರೂ ತಮ್ಮ ತಮ್ಮ ನೈವೇದ್ಯ ತಂದು ಅರ್ಪಿಸುತ್ತಾರೆ. ಇದು ಕೇವಲ ಒಂದು ಮನೆಯ ಕಥೆ ಅಲ್ಲ, ಇದು ನಂಬಿಕೆಯ ನೆನೆದು ಹತ್ತಿದ ಭಕ್ತಿಯ ದೀಪ. ಆಂಜನೇಯನನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಕರೆಯಿರಿ. ಆತನು ಕೇವಲ ರಕ್ಷಕವಲ್ಲ, ಆತನು ಮಾರ್ಗದರ್ಶಕನಾಗಿ ಬರುತ್ತಾನೆ. ಏಳು ದಿನದ ವ್ರತದಿಂದ ಮನೆಗೆ ಕೃಪೆ ಬಂದ ನಂತರವೂ ಲಕ್ಷ್ಮಿಯು ಒಂದು ಚೂರು ಅಹಂಕಾರವಿಲ್ಲದಂತೆ ಜೀವನ ನಡೆಸುತ್ತಿದ್ದಳು. ಎಲ್ಲದಕ್ಕೂ ದೇವರ ಹೆಸರೇ ಮೊದಲಾಗಿತ್ತು. ಪಕ್ಕದ ಮನೆಯ ದೊಡ್ಡಮ್ಮನ ಮಗನಿಗೆ ದೀರ್ಘಕಾಲದಿಂದಲೂ ಕೆಲಸ ಸಿಗುತ್ತಿರಲಿಲ್ಲ. ಲಕ್ಷ್ಮಿಯ ಮಾತು ಕೇಳಿ ಅವರು ಕೂಡ ಆಂಜನೇಯನಿಗೆ ಏಳು ದಿನ ನೈವೇದ್ಯವಿಟ್ಟರು. ಅವರಿಗೂ ಅಷ್ಟೊಂದು ಅದ್ಭುತ ಘಟನೆಗಳು ಸಂಭವಿಸಿದವು. ಆಂಜನೇಯ ಸ್ವಾಮಿಯವರ ಸೇವೆಯ ನಂತರ ಮಗನಿಗೆ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಕೆಲಸ ಸಿಗುತ್ತದೆ. ಈ ವಾತಾವರಣ ಎಲ್ಲೆಡೆ ಹರಡತೊಡಗಿತು. ಯಾರಾದರೂ ಕಷ್ಟವಿದ್ದರೆ ಲಕ್ಷ್ಮಿಯ ಬಳಿ ಬಂದು ಕೇಳುತ್ತಿದ್ದರು. ಲಕ್ಷ್ಮಿ ಹತ್ತಿರ ಬಂದು, ಅಮ್ಮ, ನಾವು ಎಷ್ಟು ನೈವೇದ್ಯ ಇಡೋಣ? ದೇವರಿಗೆ ಏನು ಇಷ್ಟ? ನಾವು ಏನು ಕೇಳಬೇಕು ಎಂದು ಪ್ರಶ್ನೆ ಮಾಡುತ್ತಾಳೆ. ನೀವು ಶ್ರದ್ಧೆಯಿಂದ ಒಬ್ಬ ಸ್ನೇಹಿತನಂತೆ ದೇವರನ್ನು ಪ್ರೀತಿಯಿಂದ ಕರೆಯಿರಿ. ನೈವೇದ್ಯಕ್ಕೂ ಮೊದಲು ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ದೇವರ ಹತ್ತಿರ ನಂಬಿಕೆಯಿಂದ ಕುಳಿತು ನಗುತ್ತಾ ಮಾತಾಡಿ, ಆತನೇ ನಿಮ್ಮ ಎದುರು ನಿಂತಿರುತ್ತಾನೆ. ಮನೆಯ ಕರುಣೆ ಬಂದರೆ ಮಾತ್ರ ಸಾಲದು, ಅದನ್ನು ಹಂಚಿದರೆ ದೇವರ ಕೃಪೆ ಇನ್ನಷ್ಟು ಉಕ್ಕುತ್ತದೆ. ದೇವರನ್ನು ಭಯದಿಂದ ಅಲ್ಲ, ಪ್ರೀತಿಯಿಂದ ಕರೆಯಿರಿ. ಆತ ನಿಮ್ಮ ತಂದೆ, ತಾಯಿ, ಸ್ನೇಹಿತ, ರಕ್ಷಕ. ಭಕ್ತಿ ಅಂದರೆ ತ್ವರಿತ ಫಲವಲ್ಲ, ಆದರೆ ಅದು ಶಾಶ್ವತ ಶಕ್ತಿಯಾಗಿ ಉಳಿದುಕೊಳ್ಳುತ್ತೆ. ಆಂಜನೇಯನ ಸೇವಾಗೃಹ ತಿರುವು ಕೊಂಡಹಳ್ಳಿ. ಲಕ್ಷ್ಮಿ ಮನೆಯ ಶ್ರೀ ಆಂಜನೇಯ ಸೇವಾಗೃಹ ಈಗ ಒಂದು ಪುಟ್ಟ ದೇವಾಲಯವಾಗಿ ಬದಲಾಯಿಸಿತು. ಪ್ರತಿ ಶನಿವಾರ ಈ ಮನೆಯಲ್ಲಿ ಭಜನೆ, ನೈವೇದ್ಯ ವಿತರಣೆ, ರಾಮನಾಮ ಸಂಕೀರ್ತನೆ, ಅನಾಥ ಮಕ್ಕಳಿಗೆ ಅನ್ನದಾನ, ಹಿರಿಯರಿಗೆ ಉಚಿತ ವೈದ್ಯಕೀಯ ತಪಾಸಣೆ ಇವೆಲ್ಲ ನಡೆಸಲಾಗುತ್ತಿದೆ.
ಲಕ್ಷ್ಮಿ ಈಗ ಹೇಳುತ್ತಿರುತ್ತಾಳೆ, ಈ ಬದುಕು ನನ್ನದಲ್ಲ, ಇದು ಆಂಜನೇಯನ ಕೊಡುಗೆ. ನಾನು ಕೇವಲ ಸಾಧನೆ ಮಾಡಿದವಳಲ್ಲ, ದೇವರ ದಾಸೆ ಮಾತ್ರ. ಈ ವಿಡಿಯೋ ಒಂದು ಕಥೆ ಅಲ್ಲ, ಭಕ್ತಿಯ ಮಾರ್ಗ, ಭಕ್ತಿಯ ಸೂಚನೆ. ದೇವರಲ್ಲಿ ಭಕ್ತಿ ಮತ್ತು ಪ್ರೀತಿಯಿಂದ ಕರೆದರೆ ಆ ಸ್ವಾಮಿ ಖಂಡಿತವಾಗಿ ಬರುತ್ತಾನೆ ಎಂದು ಈ ಕತೆ ತಿಳಿಸಿಕೊಡುತ್ತದೆ. ಇದೇ ಥರ ದೈವಶಕ್ತಿಯ ಸ್ಟೋರಿಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೈ ಶ್ರೀರಾಮ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.